45 ಕುಟುಂಬಗಳಿಗೆ ನಿಮಗೆ ನಿವೇಶನವನ್ನು ನೀಡ್ತೀವಿ ಅಂತೇಳಿ ನಾವು ಕೊಟ್ಟಿರುವ ಮನೆಗೆ ಪರಿಶೀಲಿಸಿದ್ದಾರೆ. ಆದರೆ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ, ಆದರೆ ಇಲ್ಲಿವರೆಗೂ ಕೊಡಲಿಲ್ಲ. ನಾವು ಕೂಡ ರೈತರಾಗಿ ಬದುಕಬೇಕೆಂಬ ಆಸೆ ನಮಗೂ ಇದೆ. ನಮಗೂ ಕೂಡ ಜಮೀನು ಕೊಡ್ರಿ, ನಾವು ಕೂಡ ಉಳ್ತೀವಿ, ನಾವು ಕೂಡ ಮನುಷ್ಯರಾಗಿ ಬದುಕು. ಅಲೆಮಾರಿಗಳಾದ ನಾವುಗಳು ಸುಮಾರು ನೂರಾರು ವರ್ಷಗಳ ಇತಿಹಾಸದಲ್ಲಿ ನಮ್ಮ ಜೀವನವನ್ನು ಕೂಲಿನಾಲಿ ಮಾಡಿ ಊರೂರು ಅಲೆದಾಡಿ ಅಲ್ಲಿ ಇಲ್ಲಿ ಜೋಪಡಿಗಳನ್ನು ಹಾಕ್ಕೊಂಡು ಊರೂರು ಅಲಿತಾ ಇದ್ವಿ. ಆದರೆ ಇವತ್ತು ನಮಗೆ ಸರ್ಕಾರ ಈ ಊರೂರು ಅಲಿಯೋದು ಸರಿಯಲ್ಲ, ಭಿಕ್ಷಾಟನೆ ಸರಿಯಲ್ಲ, ಈ ಏನು ಮೂಢನಂಬಿಕೆ ಇದೆ, ಈ ಅಲೆಮಾರಿ ಮೂಢನಂಬಿಕೆಗಳನ್ನು ಇವನ್ನು ಬಿಟ್ಟು ನೀವು ಕೂಡ ಸರ್ಕಾರದ ಸವಲತ್ತುಗಳನ್ನು ತೆಗೆದುಕೊಂಡು ನೀವು ಜೀವಿಸಬೇಕು, ಊರಲ್ಲೇ ಬದುಕಬೇಕು ಅನ್ನುವಂಥ ಒಂದು ನಿಯಮಾವಳಿಯನ್ನು ಹಾಕಿ ಭಿಕ್ಷಾಟನೆಯನ್ನು ಬಂದ್ ಮಾಡಿದ್ದಾರೆ, ಎಲ್ಲ ಬಂದ್ ಮಾಡಿದ್ದಾರೆ. ಇವತ್ತು ನಾವು ಮುಖ್ಯ ವಾಹಿನಿಗೆ ಬಂದು ನಾವು ಕೂಡ ಸಾರ್ವಜನಿಕರಂತೆ ಬದುಕಬೇಕಂತೇಳಿ ನಾವು ಜೀವನ ಮಾಡ್ತಾಯಿದ್ದೀವಿ. ಆದರೆ ಈ 70 ವರ್ಷದಲ್ಲಿ ಸುಮಾರು ನಮ್ಮ ಜನಗಳು ಧಾರವಾಡ ಜಿಲ್ಲೆಯ ಕಲಘಟಗಿ ಎಂಬ ಒಂದು ತಾಲೂಕದಲ್ಲಿರುವಂಥ ಕೆಲವು ಭೂಮಿಯನ್ನು ನಮ್ಮ ಹಿರಿಯರು ಮಾಡ್ತಾಯಿದ್ರು. ಆ ಭೂಮಿಯನ್ನು ಉಳ್ತಾಯಿದ್ರು, ಅಲ್ಲಿ ಜೀವನ ಮಾಡ್ತಾಯಿದ್ರು. ಆದರೆ ನಮ್ಮ ಜನಗಳು ಕೊಂಚವಾಗಿರೋದ್ರಿಂದ, ನಮ್ಮ ಜನಗಳಿಗೆ ವಿದ್ಯೆ ಇಲ್ಲ, ಅಭ್ಯಾಸ ಇಲ್ಲ, ಏನಿಲ್ಲ, ಅನಸ್ತರಾಗಿರೋದ್ರಿಂದ ಅವರಿಗೆ ಯಾವ ಜ್ಞಾನ ಇಲ್ಲದೆ ಅಲ್ಲಿ ಜೀವನ ಮಾಡ್ತಿರುವಾಗ ಅಲ್ಲಿ ಬಲಿಷ್ಠ ಜನಗಳು ಬಂದು ಆಮೇಲೆ ನಮ್ಮ ಜನಗಳಿಗೆ ಉಳುತ್ತಿರುವಂಥ ಭೂಮಿಯನ್ನು ಅವರು ಕಸ್ಕೊಂಡು ನಮ್ಮ ಜನಗಳನ್ನು ಹೊರಗಾಕಿದಾಗ ಆ ಭೂಮಿ ಇಲ್ಲದೆ ನಮ್ಮ ಜನಗಳು ಭಾಳ ಕಷ್ಟವನ್ನು ಅನುಭವಿಸಿದ್ದಾರೆ. ಅದೇ ರೀತಿಯಾಗಿ ಊರೂರು ಅಲಿದಾಡುವಂಥ ನಮ್ಮ ಜನಗಳಿಗೆ ಇವತ್ತು ಭೂಮಿ ಮಾಡ್ತೀವಂದ್ರೂ ಕೂಡ ನಮಗೆ ಸಿಗದೆ 70 ವರ್ಷದ ಹಿಂದೆ ಈ ರೀತಿ ಒಂದು ಸಮಸ್ಯೆ ನಮಗಾಗಿದೆ. ಅದರಿಂದ ಈಗ ತಿರುಗಿ ಆ ಭೂಮಿಯನ್ನು ಸರ್ಕಾರ ನಮಗೆ ನೀಡಬೇಕು. ಸರ್ಕಾರದಲ್ಲಿ ಇರುವಂಥ ಭೂಮಿ ಎಂಬುದಾಗಿ ಗುರುತಿಸಿದ್ದೀವಿ, ಗುರುತಿಸಲ್ಪಟ್ಟಿದೆ. ಅದೇ ರೀತಿಯಾಗಿ ಮುಖ್ಯಮಂತ್ರಿಯವರು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಪ್ರಸ್ತಾವನೆ ನೀಡಿದ್ದಾರೆ. ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕಳಿಸಿದ್ದಾರೆ. ಅಲ್ಲಿ ಹೋಗಿ ನೀವು ಕೊಡ್ರಿ, ಇದನ್ನು ಅವರು ಭೂಮಿ ಬಗ್ಗೆ ಪರಿಶೀಲನೆ ಮಾಡಿ ಅದನ್ನು ಸೂಕ್ತ ಕ್ರಮ ತಗೊಳ್ತಾರೆ ಅಂತೇಳಿ. ಅಲ್ಲಿ ಅಧಿಕಾರಿಗಳು ಇಲ್ಲಿವರೆಗೂ ನಮಗೆ ಯಾವುದೇ ಒಂದು ಕ್ರಮ ತೆಗೆದುಕೊಳ್ತಾ ಇಲ್ಲ ಮತ್ತು ಅವರು ಯಾವುದೇ ಉತ್ತರ ನೀಡ್ತಾ ಇಲ್ಲ ನಮಗೆ. ಅದರಿಂದ ನಮಗೆ ಭಾಳ ಅನ್ಯಾಯ ಆಗಿದೆ. ಅದಕ್ಕಾಗಿ ನಾವು ಇಲ್ಲಿರುವಂಥ ಕಂದಾಯ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರಿಗೆ ಒಂದು ಮನವಿಯನ್ನು ನಾವು ಸಿದ್ಧಪಡಿಸಿಕೊಂಡು ಇವತ್ತು ರಾಜ್ಯ ಕಮಿಟಿಯಿಂದ ನಾವು ತೆಗೆದುಕೊಂಡು ಇವತ್ತು ಹೋದಾಗ ಕೃಷ್ಣ ಬೈರೇಗೌಡರ ಮಿನಿಸ್ಟ್ರು ಸಿಗಲಿಲ್ಲ ನಮಗೆ. ಅಲ್ಲಿ ಆಪ್ತ ಸಹಾಯಕರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಮನವಿ ಸಲ್ಲಿಸಿದ ಕೂಡಲೇ ಅವರು ತಗೊಂಡು ಇದನ್ನು ಮುಂದಿನ ದಿನಗಳಲ್ಲಿ ನಾವು ಕ್ರಮ ಜರುಗಿಸ್ತೀವಿ, ಏನು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೀವಿ, ನಿಮ್ಗೆ ಏನು ಭೂಮಿ ಸಲುವಾಗಿ ನೀವು ಕೊಟ್ಟಿದ್ರಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮನೆಗಳಿಲ್ಲದೆ, ನಿವೇಶನಗಳಿಲ್ಲದೆ ನಾವು ಭಾಳ ಅಳೆದಾಡ್ತಾ ಇದ್ದೀವಿ. ಅದೇದ್ರಿಂದ ಹೆಬ್ಬಳ್ಳಿ ಗ್ರಾಮ ಅಂತೇಳಿ ಅಲ್ಲಿ ಹುಬ್ಬಳ್ಳಿ ತಾಲೂಕದ ಹೆಬ್ಬಳ್ಳಿ, ಧಾರವಾಡ ತಾಲೂಕದ ಹೆಬ್ಬಳ್ಳಿ ಗ್ರಾಮದಲ್ಲಿ ಈಗಾಗಲೇ ಭೂಮಿ ಇದೆ. ಅಲ್ಲಿ 45 ಕುಟುಂಬಗಳಿಗೆ ನಿಮಗೆ ನಿವೇಶನವನ್ನು ನೀಡ್ತೀವಿ ಅಂತೇಳಿ ನಾವು ಕೊಟ್ಟಿರುವ ಮನೆಗೆ ಪರಿಶೀಲಿಸಿದ್ದಾರೆ. ಆದರೆ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ, ಆದರೆ ಇಲ್ಲಿವರೆಗೂ ಕೊಡಲಿಲ್ಲ. ಇಲ್ಲಿವರೆಗೂ ನಮಗೆ ನಿವೇಶನ ತೋರಿಸ್ತಾ ಇಲ್ಲ. ಯಾಕಂದರೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಭಾಳ ಹಿಂದೇಟಾಗ್ತಾ ಇದ್ದಾರೆ. ಅದರಿಂದ ಅದಕ್ಕಾಗಿ ಕೂಡ ಇವತ್ತು ಜಮೀರ್ ಅಹ್ಮದ್ ಸಾಹೇಬ್ರ ಹತ್ರ, ಆ ವಸತಿ ಸಚಿವರಿಗೆ ಕೂಡ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ ನಾವು, ನಮಗೆ ಆ ಸ್ಥಳವನ್ನು ಸಿಗಬೇಕೆಂಬುದಾಗಿ. ಅದೇ ರೀತಿಯಾಗಿ ಜೋಪಡಿಯಲ್ಲಿ ವಾಸಿಸ್ತಿರುವಂಥ ನವಲ್ಗುಂದ ತಾಲೂಕಿನ ಅಲೆಮಾರಿ ಜನಗಳು ಚೆನ್ನದಾಸರೆಂಬುದಾಗಿ ಅಲ್ಲಿ ವಾಸ ಜೀವಿಸ್ತಾ ಇದ್ದಾರೆ. ಅಂಥ ಜನಗಳಿಗೆ ಇವತ್ತು ಅಲ್ಲಿ ಕೂಡ ಮನೆಗಳನ್ನು ತೋರಿಸಿದ್ದಾರೆ, ಜಾಗ ಮಾಡ್ತೀವಿ ಅಂತೇಳಿ. ಈಗ ಕೊಂಡ್ರೆಡ್ಡಿ ಶಾಸಕರಿದ್ದಾರೆ ಅಲ್ಲಿ, ನಾವು ಅಲೆಮಾರಿಗಳಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. 15 ಕುಟುಂಬಗಳಿಗೆ ಅವರು ಮನೆಗಳು ಇನ್ನೂ ಮಟ್ಟ ಹಕ್ಕುಪತ್ರ ಕೊಟ್ಟಿಲ್ಲ, ಮನೆಯೂ ಕೊಟ್ಟಿಲ್ಲ, ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಅವರು ಕೂಡ ಇವತ್ತು ವಸತಿ ಸಚಿವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಕೂಡ ನಾವು ಇದನ್ನು ಕೊಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜನಾಂಗಕ್ಕೆ ಏನಿವತ್ತು ನಿರ್ಗತಿಕರಾದಂಥ ಅಲೆಮಾರಿ ಸಮುದಾಯಕ್ಕೆ ಇವತ್ತು ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು, ಸರ್ಕಾರ ಗಮನಕ್ಕೆ ತೆಗೆದುಕೊಳ್ಬೇಕು. ನಮಗೆ ನ್ಯಾಯ ಕೊಟ್ಟು ಆ ನಿವೇಶನ ಇಲ್ಲದ ನಿವೇಶನವನ್ನು, ಮನೆ ಇಲ್ಲದವನ ಮನೆಯನ್ನು, ಏನು ಜಮೀನಿಗಾಗಿ ನಾವು ಒತ್ತಡ ಮಾಡ್ತಾ ಹೋರಾಟ ಮಾಡ್ತಾಯಿದ್ವಿ. ನಾವು ಕೂಡ ರೈತರಾಗಿ ಬದುಕಬೇಕೆಂಬ ಆಸೆ ನಮಗೂ ಇದೆ. ಇವತ್ತು ನಾವು ಭೂಮಿ ಮಾಡಿ ನಾವು ಕೂಡ ಸಾರ್ವಜನಿಕರಂತೆ ಬದುಕ್ತೀವಿ ಅನ್ನುವಂಥ ಭರವಸೆ ಇಟ್ಕೊಂಡು ಇವತ್ತು ನಾವು ಕಂದಾಯ ಸಚಿವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಮುಖ್ಯಮಂತ್ರಿಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇವತ್ತಿನ ಸರ್ಕಾರ Congress ಸರ್ಕಾರದಲ್ಲಿ ನಾವು ಕೇಳ್ಕೊಳ್ತಾ ಇರೋದು ಒಂದೇ, ನಮಗೂ ಕೂಡ ಜಮೀನು ಕೊಡ್ರಿ, ನಾವು ಕೂಡ ಉಳ್ತೀವಿ, ನಾವು ಕೂಡ ಮನುಷ್ಯರಾಗಿ ಬದುಕ್ತೀವಿ, ನಾವು ಕೂಡ ಇಷ್ಟು ವರ್ಷದಲ್ಲಿ ಸಿಗಲಾರದಂಥದ್ದು ಇವತ್ತಾದರೂ ನಮಗೆ ಮಾಡೋದಾದರೆ ನಾವು ಬದುಕೊಳ್ತೀವಿ ಅನ್ನುವಂಥ ಆಸೆಯನ್ನು ಇಟ್ಕೊಂಡು ನಾವು ಇವತ್ತು ಬೆಂಗಳೂರಿಗೆ ಬಂದು ಸಚಿವರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಅಲೆಮಾರಿ ಜನಾಂಗ ಬದುಕು ಅಂದರೆ ಒಂದು ಊರಿಂದ ಒಂದು ಊರಿಗೆ ಆಕಳದ ಮೇಲೆ ಎಮ್ಮೆ ಮೇಲೆ ಸಬರ ಆಗ್ತಿದ್ರು. ಅವಾಗ ನಾವು ಬೇರೆ ಊರಿಗೆ ಹೋಗ್ಬೇಕಂದ್ರೆ ನಮ್ಮದು ಲಗೇಜ್ ಆವಾಗ ಗಾಡಿ ವಾಹನಗಳಿದ್ದಿಲ್ಲ. ಅದರಿಂದ ಆ ಸಬರ ಹುಡ್ರು ಆಕಳ ಮೇಲೆ ಸಬರ ಆಕಳ ಮೇಲೆ ನಾವು ಒಂದು ಕಾವಡಿ ಮಾಡ್ತಿದ್ವಿ ಸರ್. ಆ ಕಾವಡಿ ಹೋಗಿ ಇನ್ನೊಂದು ಊರಿಗೆ ಇಳಿಬೇಕಂದ್ರೆ ಒಂದು ಚಾವಡಿ ಗುಡಿ ಗುಂಡಾರ ಇಂಥದ್ದಲ್ಲಿದ್ದು ಜೀವನ ಮಾಡಿದೆವು ಸರ್. ಆ ಭೂಮಿ ಕಲಘಟಗಿ ತಾಲೂಕಲ್ಲೆಲ್ಲ ನಾವು ಆ ಥರ ಹೋಗಿ ಜೀವನ ಮಾಡಿದೆವು. ಮಾಡಿದರೆ ಆ ಊರು ಗೌಡರು ಈ ಥರ ಕಷ್ಟಪಡಬೇಡ್ರಪ್ಪ, ಇಲ್ಲಿ ಗೌರ್ಮೆಂಟ್ ಭೂಮಿ ಇದೆ, ಆ ಭೂಮಿ ನೀವು ಸಾಗುವಳಿ ಮಾಡಿಕೊಡ್ರಿ ಅಂದರು. ಅವರೆಲ್ಲ ವಾಗ್ದಾನ ಹೇಳಿದರು. ಬೇರೆಯವರು ಪುಂಡಗಳಿರ್ತಾರಲ್ಲ ಹಳ್ಳಿಯಲ್ಲಿ, ಅವ್ರಿಗೆ ಯಾಕೆ ಕೊಡ್ಬೇಕಾರೆ, ಅವ್ರೇನು ಗೊತ್ತಾ ಭೂಮಿ ಮಾಡೋದಂತಂದು ನಮ್ಮ ಹಿರಿಯರನ್ನ ಬೇರೆ ಕಡೆ ಕಳಿಸ್ಬಿಟ್ರು. ಆ ಜಮೀನು ಬಿಟ್ಟು ಬಂದರು. ಅದಕ್ಕೆ ನಮ್ಗೆ ಭಾಳ ಕಷ್ಟ ಆಗಿದೆ. ಈಗಾದರೂ ಜೋಪಡಿಯಲ್ಲೇ ಜೀವನ ಮಾಡ್ತೀವಿ. ನಮಗೆ ಸರ್ಕಾರ ಗಮನಕ್ಕೆ ತಗೋಬೇಕು CM ಅವರವರು. ಮತ್ತು ನಾವು ಒಂದು ಸಲ <coughs> ಬೆಳಗಾವಿ ಅಧಿವೇಶನಲ್ಲೇ ಹೋಗಿದ್ವಿ, ಇದೆಲ್ಲ ಮನವಿ ಕೊಡಲಿಕ್ಕೆ. CM ಅವರು ಆದೇಶ ಕಳಿಸಿದ್ದಾರೆ. ಆ ಹೊಲ ಮತ್ತು ಹೆಬ್ಬಳ್ಳಿ ಗ್ರಾಮದ ಮನೆಗಳು ಮತ್ತು ಬೇರೆ ತಾಲೂಕಿನಲ್ಲಿ ಎಲ್ಲಿದ್ದರೂ ಇವರಿಗೆ ವಾಗ್ದಾನ ಮಾಡಿ ಅರ್ಜೆಂಟ್ ಮಾಡಿಕೊಟ್ರೆ ಅಂದರೆ ಇವತ್ತಿಗೆ ಜಿಲ್ಲಾಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆ ಅರ್ಜಿ ಕೊಟ್ಟರು ಕೇರ್ ಮಾಡೋದು. ಅದಕ್ಕೆ ದಯವಿಟ್ಟು ಸರ್ಕಾರ ಗಮನಕ್ಕೆ ಮಾತು ಬರಬೇಕಂತ ತಮ್ಮಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.